ಟಾಟಾನಗರ-Ernakulam ಎಕ್ಸ್ಪ್ರೆಸ್ ರೈಲಲ್ಲಿ ಅಗ್ನಿ ದುರಂತ ಸಂಭವಿಸಿರೋದು. Andhra Pradesh ದ ಅನಕಪಲ್ಲಿಯ ಯಲಮಂಚಿಲಿಯಲ್ಲಿ ಈ ಘಟನೆ ನಡೆದಿದೆ. ಎಕ್ಸ್ಪ್ರೆಸ್ ರೈಲಿನ ಅಗ್ನಿ ದುರಂತದಲ್ಲಿ ಓರ್ವ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ರೈಲಿನ ಬಿ ಒನ್ ಬೋಗಿಯಲ್ಲಿ ಚಂದ್ರಶೇಖರ್ ಎಂಬಾತನ ಶವ ಪತ್ತೆ ಆಗಿದೆ. ಚಂದ್ರಶೇಖರ್ ಆಂಧ್ರದ ವಿಜಯವಾಡ ನಿವಾಸಿ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಎಕ್ಸ್ಪ್ರೆಸ್ ರೈಲಿನ ಬಿ ಒನ್ ಬಿ ಟೂ ಬೋಗಿಗಳು ಸಂಪೂರ್ಣವಾಗಿ ನಾಶ ಆಗಿ ಹೋಗಿದೆ.
ಎಂ ಟು రెండు బోగీలు తగలడిపోతున్నాయి.
ಜಾರ್ಖಂಡ್ನ ಜಮ್ಶೆಡ್ಪುರ್ನ ಟಾಟಾನಗರದಿಂದ ಕೇರಳದ ಎರ್ನಾಕುಲಂಗೆ ತೆರಳ್ತಾ ಇತ್ತು ಈ ಒಂದು ಟ್ರೈನ್ ಅನ್ನೋದ್ರ ಬಗ್ಗೆ ಮಾಹಿತಿ ಇರುವಂಥದ್ದು. ಎರ್ನಾಕುಲಂ ಮಾರ್ಗದ ಎಲ್ಲ ರೈಲುಗಳನ್ನು ಸದ್ಯಕ್ಕೆ ಸ್ಥಗಿತ ಮಾಡಲಾಗಿದೆ. ಇದರಲ್ಲಿ ಓರ್ವ ವ್ಯಕ್ತಿ ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೀವು ದೃಶ್ಯದಲ್ಲಿ ಗಮನಿಸ್ತಿದ್ದೀರಾ ಎಷ್ಟು ಮಟ್ಟಿಗೆ ಹೊತ್ತು ಉರಿತಾ ಇದೆ ಅಂತ. ಈಗ ಎರ್ನಾಕುಲಂ ಮಾರ್ಗದ ಎಲ್ಲ ರೈಲುಗಳನ್ನು ಸದ್ಯಕ್ಕೆ ಸ್ಥಗಿತ ಮಾಡಲಾಗಿದೆ. Because ಇದನ್ನು ಕ್ಲಿಯರ್ ಮಾಡಬೇಕು ಅಲ್ವಾ, ಕಾರ್ಯಾಚರಣೆ ಎಲ್ಲ ಮಾಡಬೇಕಾಗತ್ತೆ ಅಲ್ಲ, ಆ ನಿಟ್ಟಿನಲ್ಲಿ Andhra Pradesh ದ ಅನಕಪಲ್ಲಿಯ ಯಲಮಂಚಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಎಕ್ಸ್ಪ್ರೆಸ್ ರೈಲಿನಲ್ಲಿ ಅಗ್ನಿ ದುರಂತ ಸಂಭವಿಸಿದ್ದು ಹೇಗಾಯ್ತು, ಏನು ಎತ್ತ ಮಾಹಿತಿ ಸಿಗ್ಬೇಕಾಗತ್ತೆ.
బి వన్ ఎం టూ రెండు బోగీలు తగలడిపోతున్నాయి. పవర్ ఆఫ్ చేశారు. ఆఫ్ అయింది, ఆఫ్ అయింది.
ట్రైన్ కూడా మూసేయడానికి ముందుకు లేదన్నా. అన్న ఇంకో బండికి ఎంత ఫోన్ చేయమంటున్నారు.
Helmet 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 helmet.